ಹೇಳಿ ಸ್ವಾಮಿ, ಇದು ಏನು ಮಾಡ್ತಾ ಇರೋದು ನೀವು?
ನಾವು Shabarimale ವ್ರತ ಫಲಿಸಿದೆ ಅಂತಂದ್ರೆ ಆ ಭತ್ತ ಮೊಳಕೆ ಹೊಡೆದಿರ್ತದೆ.
ನಾವ್ ಇವಾಗ ಕಳಶ ಹುಡ್ಕತ್ತಿದೀವಿ ಸ್ವಾಮಿ.
ಹಾಂ, ಹ್ಞೂ
ಈ ಇರ್ಮುಡಿ ಕಟ್ಬೇಕಾದ್ರೆ ಒಂದು ಅಯ್ಯಪ್ಪನ ನಮ್ದೊಂದು ಅಯ್ಯಪ್ಪನ ಫೋಟೋ.
ಹ್ಞೂ ಇಲ್ಲಿನ ಜವಾಬ್ದಾರಿ ಎಲ್ಲ ರವಿ ಸ್ವಾಮಿಯವರು ತಾಂತವ್ರೆ. ನಾವು ಲಾಗ್ ಮಾಡ್ತಾ ಇದೀವಿ ಸ್ವಾಮಿ. ಹಾಂ, ಬಟ್ ಇದನ್ನ ಹೆಂಗ್ ಬೇಕು ಹಂಗೆ ಓಪನ್ ಮಾಡಂಗಿಲ್ಲ. ಇದ್ರೊಳಗ ಇಲ್ಲಿ ಎಷ್ಟು ಜನ ಸ್ವಾಮಿಗಳಿಗೆ ಮನೆ ಬಿಡಿಸ್ತಾ ಇರೋದು?
ಸ್ವಾಮಿ ಇಲ್ಲಿ ಮೂರು ಜನ. ಶ್ರೀ ಹರಿಹರ ಸುತಾನಂದ ಚಿತ್ತನಯ್ಯನಯ್ಯನಪ್ಪ.
ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಒಂದು ಹೆಣ್ಣು ಸ್ವಾಮಿ ನಮ್ಮೂರಲ್ಲಿ ಮಾಲೆ ಹಾಕಿರೋದು ಇವರೇ.
ದೃಷ್ಟಿ ನನ್ನೊಬ್ಬನ ಮೇಲಿಡಿ ತಪ್ಪದು ನಿಜ ಮನರಂಜನೆ.
ನೈಟು ಬೆಂಗಳೂರಿಂದ ಕರೆಸಿ ಫ್ಲವರ್ ಡೆಕೋರೇಷನ್ ಮಾಡಿಸಿದ್ದೀವಿ ನೋಡ್ರಿ. ನೋಡೋಕೆ ಈ ಥರ ಇದೆ. ನಿಮಗೆ ಯಾವ ಥರ ಅನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಬಾಲವಣ್ಣ ಸ್ವಾಮಿ ಮತ್ತು ಪುಳ್ಳಿಯಣ್ಣ ಸ್ವಾಮಿ ಏನೋ ಮಾಡ್ತಿದ್ದಾರೆ, ಏನಂತ ಅವ್ರ ಬಾಯಿಂದನೇ ಕೇಳ್ಕೊಂಡು ತಿಳ್ಕೊಳ್ಳೋಣ. ಹಾಂ, ಹೇಳಿ ಸ್ವಾಮಿ, ಇದು ಏನು ಮಾಡ್ತಾ ಇರೋದು ನೀವು?
ಇದು ನಾವು Shabarimale ಯಾತ್ರೆಗೆ ಹೋದಾಗ ಮುಡಿ ಎತ್ಕೊ ಇದು ಇರ್ಮುಡಿ ಎತ್ಕೊಂಡು ತಲೆ ಮೇಲೆ ಎತ್ಕೊಂಡು ಹೋಗ್ತೀವಿ.
ಇರ್ಮುಡಿ ಕಟ್ಬೇಕಾರೆ
ಇಲ್ಲಿಂದ ನಾವು ಭತ್ತನ ನೆನೆಸಿ ಹಾಕಿರ್ತೀವಿ. ನಮ್ಮ ಭಕ್ತಿಯಿಂದ ನಾವು ಅಲ್ಲಿ ಯಾತ್ರೆ ಹೋದಾಗ ಅಯ್ಯಪ್ಪನ ದರ್ಶನ ಮಾಡೋ ಟೈಮಲ್ಲಿ ಅಲ್ಲಿ ಹೋಗಿ ನಾವು ಬಿಸ್ತೀವಿ. ಈ ಭತ್ತನ ಇಲ್ಲಿಂದ ತಗೊಂಡೋಗಿ ನಮ್ಮ ಚೆನ್ನಾಗಿ ಹಣೆಬರ ಚೆನ್ನಾಗಿದೆ, ನಾವು ಒಳ್ಳೇದ್ ಮಾಡ್ತಾ ಇದೀವಿ, ನಮ್ಮ ವ್ರತ ಫಲಿಸಿದೆ ಅಂತಂದ್ರೆ ಆ ಭತ್ತ ಮೊಳಕೆ ಹೊಡೆದಿರ್ತದೆ.
ನಮ್ ರಥ ರಥ
ಇಲ್ಲ ನಾವು ಮಾಡಿರೋ ಪ್ರಯತ್ನ ವ್ಯರ್ಥ ಆದ್ರೆ ಅದು ವ್ಯರ್ಥ ಆದ್ರೆ ಅದು ಏನು ಮೊಳಕೆ ಗಿಳಕೆ ಬಂದಿರಲ್ಲ.
ಭಕ್ತಿ ಶ್ರದ್ಧೆಯಿಂದ ವ್ರತ ಮಾಡಿದ್ರೆ ಅದು ಮೊಳಕೆ ಆಗಿರುತ್ತೆ.
ಅದು ಮಾಡಿದ್ರೆ ಅದು ಮೊಳಕೆ ಆಗಿರುತ್ತೆ, ಇಲ್ಲ ಅಂದ್ರೆ ಆಗಿರಲ್ಲ ಅಂತ ಅರ್ಥ ಇದು.
ಅದು ಮೊಳಕೆ ಆಗಿಲ್ಲ ಅಂದ್ರೆ ಇವರು ಅಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ಇಲ್ಲ Ayyappa Swamy ವ್ರತಕ್ಕೆ ಅಂತ.
ಇಲ್ಲ ಇಲ್ಲ ಅಂತ ಇಲ್ಲ ಅಂತ ಅಂದ್ಬಿಟ್ಟು ಅದು ಮಾಡ್ತಾ ಇದ್ವಿ.
ಆ ನೀವೇನ್ ಮಾಡ್ತಾ ಇದ್ದೀರಾ ವಿನೋಣ್ಣ ಸ್ವಾಮಿ ಈಗ?
ನಾವ್ ಇವಾಗ ಕಳಶ ಹುಡ್ಕತ್ತಿದೀವಿ ಸ್ವಾಮಿ.
ಹಾಂ ಹ್ಞೂ
ಈ ಇರ್ಮುಡಿ ಕಟ್ಬೇಕಾದ್ರೆ ಒಂದು ಅಯ್ಯಪ್ಪನ ನಮ್ದೊಂದು ಅಯ್ಯಪ್ಪನ ಫೋಟೋ, ಮೂರು ಸ್ವಾಮಿಗಳು ಇರೋವಂಥದ್ದು ಫೋಟೋ.
ಹ್ಞೂ ಹ್ಞೂ
ಆ ಫೋಟೋ ಜೊತೆಗೆ ಒಂದು ದೀಪ. ಈ ದೀಪ ಏನಕ್ಕೆ ಅಂದ್ರೆ ನಾವು ಹೋಗ್ ಬರೋವರೆಗೂ ಈ ದೀಪ ಉರಿಬೇಕು. ನಮ್ಮ ಎಲ್ರಿಗೂ ಶ್ರೇಯಸ್ಸು ಸೇಫ್ ಆಗಿ ಹೋಗ್ ಬರ್ಲಿ ಅನ್ನೋದಕ್ಕೆ ದೀಪ ಹೋಗ್ಬೋದು. ಈಗ ಇಲ್ಲಿಂದ ಆರ್ದಂಗೆ ನೋಡ್ ನೋಡ್ಕೊಳಕ್ಕೆ ನಮ್ಮ ಸ್ವಾಮಿಗಳೊಬ್ರು ಬಿಟ್ಟಿದೀವಿ ಈಗ ಇಲ್ಲಿ, ಅವ್ರು ನೋಡ್ಕೊತಾರೆ.
ದೀಪ ಆರ್ದಂಗೆ ನೋಡ್ಕೊಂಡು.
ಅದಕ್ಕೋಸ್ಕರ ರೆಡಿ ಮಾಡ್ಕೊತಾ ಇದೀವಿ ಸ್ವಾಮಿ.
ಸೊ ಇವಾಗ ಇಲ್ಲಿ ಏನು ಮಾಡ್ತಾರೆ ಅಂತ ತಿಳಿಸಿದಾಯ್ತು. ಇವರು ನಮ್ಮ ಗುರುಸ್ವಾಮಿ ಅಂತ. ಸದ್ಯಕ್ಕೆ ಈ ಸ್ವಾಮಿಯವರು ನಮ್ಮ ಜೊತೆ ಇಲ್ಲ, ಬಟ್ ಇವರೇ ನಮಗೆ ಫೌಂಡರ್ ಇಲ್ಲಿ Ayyappa Swamy ಮಾಲೆ ಹಾಕೋದಕ್ಕೆ. ಇವಾಗ ಸದ್ಯಕ್ಕೆ ಅವರಿಲ್ಲ.
ಯಾವ ಸ್ವಾಮಿನ ಬೇ ಜಾಸ್ತಿ ತಗೊಳ್ರಿ
ಈ ಸ್ವಾಮಿಯವರು ದೀಪ ಮತ್ತು
ಕಾರ್ಯಕರ್ತರವರು.
ಕಾರ್ಯಕರ್ತರು ಇವರು. ಎಲ್ಲ ಸ್ವಾಮಿಗಳು Ayyappa Swamy ಯಾತ್ರೆಗೆ ಹೋಗಿ ಬರೋ ತನಕ ಇಲ್ಲಿನ ಜವಾಬ್ದಾರಿ ಎಲ್ಲ ರವಿ ಸ್ವಾಮಿಯವರು ತಾಂತವ್ರೆ.
ಮಕ ತೋರ್ಸ್ರಿ,
ಹೇಳ್ರಿ, ಒಂದೆರಡು ಮಾತಾಡ್ರಿ.
ಒಂದೆರಡು ಮಾತಾಡ್ರಿ ಸ್ವಾಮಿ.
ಈ ಹೆಂಗ್ ನೋಡ್ಕೊಂತೀರಾ
ಜವಾಬ್ದಾರಿ ಅಂತ ಹೇಳಿ, ಏನೂ ಆಗಲ್ಲ.
ನಾವು ಹೋಗಿ ಬರೋವರೆಗೂ ನಮ್ಮ.
ನಾವು ಹೋಗಿ ಬರೋ ಸ್ವಾಮಿಗಳು ಹೋಗಿ ಬರೋವರೆಗೂ ನಮ್ದೇ ಜವಾಬ್ದಾರಿ ಅಂತ ಹೇಳ್ರಿ.
ನೋಡಿ. ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿ ನೈಟು ಈ ಥರ ಕಾಣ್ತಿದೆ. ನೈಟ್ ಮಾಡ್ತಿದ್ರು ಇನ್ನು ಫ್ಲವರ್ ಡೆಕೋರೇಷನು ನೋಡ್ರಿ.
ಇವಾಗ ಅಲ್ಲಿ ಬೇರೆ ಸ್ವಾಮಿಗಳೆಲ್ಲ ಅಡುಗೆ ಮಾಡ್ತಿದ್ದಾರೆ. ಏನು ಅಡುಗೆ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಇವರು ನಮ್ಮ ವೆಂಕಟೇಶಣ್ಣ ಸ್ವಾಮಿ. ನಾನು ಈ ಸ್ವಾಮಿ ಜೊತೆಯಲ್ಲಿ ಹಾಕಿದ್ದು, ಇವ್ರು ಕಂಟಿನ್ಯೂ ಮಾಡ್ತಾರೆ, ನಾನು ನಿಲ್ಸಿದ್ದೀನಿ. ಸ್ವಾಮಿ ಏನು ಮಾಡ್ತಾರೋದು ಅಡುಗೆ?
ಸಬ್ಬಕ್ಕಿ ಪಾಯಸ ಸ್ವಾಮಿ.
ಸಬ್ಬಕ್ಕಿ ಪಾಯಸ. ಇವರು ಮಹೇಶಣ್ಣ ಸ್ವಾಮಿ.
ಏನು ಸ್ವಾಮಿ ಮಾಡ್ತಾ ಇರೋದು ನೀವು?
ನಾವು ಲಾಗ್ ಮಾಡ್ತಾ ಇದ್ದೀವಿ ಸ್ವಾಮಿ.
ಬಾ.
ಹಾಂ
ಸರಿ ಸ್ವಾಮಿ. ಇದು ಬಂದ್ಬಿಟ್ಟು ಸಬ್ಬಕ್ಕಿ ಪಾಯಸ.
ಹಾಂ
ನೋಡಿ, ಗೋಡಂಬಿ, ದ್ರಾಕ್ಷಿ, ಲವಂಗ ಮತ್ತು ಬಾದಾಮ್ ಪೌಡ್ರು, ಹಾಲು ಎಲ್ಲ ಹಾಕಿದೀವಿ ಸ್ವಾಮಿ. ಪಾಯಸ ಚೆನ್ನಾಗಿರುತ್ತೆ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡ್ತವ್ರೆ ವೆಂಕಟೇಶಣ್ಣ ಸ್ವಾಮಿ ಮತ್ತು ಮಹೇಶಣ್ಣ ಸ್ವಾಮಿ, ಚಿನ್ನಿ ಸ್ವಾಮಿ, ಮಂಜಣ್ಣ ಸ್ವಾಮಿ, ಮತ್ತು ಇಲ್ಲಿ ಮಾರುತಿ ಸ್ವಾಮಿ, ಮನು ಸ್ವಾಮಿ, ತರಕಾರಿ ಎಲ್ಲ.
ಹಾಂ ಹಾಂ.
ಹಾಂ
ಕೋಸಂಬರಿ ಈರುಳ್ಳಿ ಸರಿ.
ಹಾಂ ಕೋಸಂಬರಿಗೆ ಈರುಳ್ಳಿ ಹೆಚ್ಚುತ್ತವ್ರೆ, ಎಲ್ಲ ರೆಡಿ ಮಾಡಿ ಹೆಲ್ಪ್ ಮಾಡ್ತವ್ರೆ ಈ ಸ್ವಾಮಿಗಳು. ಇನ್ನು ಮಿಕ್ಕಿ ಸ್ವಾಮಿಗಳು ಮನೆ ಬಿಡಿಸ್ಕೊ ಬರೋಕೆ ಹೋಗೋರೆ. ಸೊ ಅವರು ಬಂದಮೇಲೆ ತೋರಿಸ್ತೀವಿ. ಇವಾಗ ಮಧ್ಯದಲ್ಲಿ ನಿಂತಿರೋ ಇಬ್ಬರು ಸ್ವಾಮಿಗಳ್ನು ಒಂದೇ ಮನೆಯಲ್ಲಿ ಮನೆ ಬಿಡಿಸ್ತವ್ರೆ. ಹೇಗೆ ಬಿಡಿಸ್ತಾರೆ ಅಂತ ತೋರಿಸ್ತೀನಿ ನೋಡಿ.
ರಾಜಕುಮಾರನೇ, ಜ್ಯೋತಿಯೇ, ಸ್ವರೂಪನೇ, ಬ್ರಹ್ಮಚಾರಿಯೇ, ಪ್ರಭುವೇ, ವೀರನೇ, ಗಂಡನೇ, ಮಡಿಯೇ,
ಯಾವ ಸ್ವಾಮಿ ಮನೆ ಬಿಟ್ಟು ಹೋಗ್ತಿದ್ದಾರೋ ಆ ಸ್ವಾಮಿ ಹೂವು ಮತ್ತು ಕುಂಕುಮದಿಂದ ತುಂಬಿರೋ ನೀರು ಅದರಿಂದ ಗುರುಸ್ವಾಮಿಗಳಿಗೆ ಮತ್ತು ಜೊತೆಯಲ್ಲಿ ಮನೆ ಬಿಡ್ಸಕ್ಕೆ ಬಂದಿರೋ ಎಲ್ಲ ಸ್ವಾಮಿಗಳಿಗೂ ಪಾದ ತೊಳಿಬೇಕು. ನೋಡ್ರಿ, ನಿನ್ನೆ ಈ ಥರ ಇದ್ದಿದ್ದ ತೆಂಗಿನಕಾಯಿನ ನೀರಲ್ಲಿ ನೆನಾಕಿದ್ರು, ನೈಟೆಲ್ಲ ಉಜ್ಜಿ ಈ ಥರ ಮಾಡೋರೆ. ಮತ್ತು ಇದನ್ನು ಓಪನ್ ಮಾಡ್ತಾರೆ, ಇದ್ರಾಗಿರೋ ನೀರನ್ನ ತೆಗೆದು ತುಪ್ಪ ಹಾಕ್ತಾರೆ. ಬಟ್ ಇದನ್ನ ಹೆಂಗೆ ಬೇಕು ಹಂಗೆ ಓಪನ್ ಮಾಡೋಂಗಿಲ್ಲ. ಇದ್ರಲ್ಲಿ ಅದೇನೋ ಒಂದು ನೋಡಿಬಿಟ್ಟು, ಇದ್ರಲ್ಲಿ ಏನೋ ಒಂದಿದೆ, ಬಟ್ ಅದೇನೋ ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ. ಅದನ್ನ ನೋಡ್ಬಿಟ್ಟು ಇದ್ರಾಗ ಓಪನ್ ಮಾಡ್ತಾರೆ. ಯಾವುದೋ ಕಣ್ಣು ಅಂತ ಹೇಳ್ತಾರೆ ಅವ್ರ ಸ್ವಾಮಿಗಳು. ಸುಮ್ಮ ಸುಮ್ಮನೆ ಹೆಂಗೆ ಬೇಕು ಹಂಗೆ ಓಪನ್ ಮಾಡೋಂಗಿಲ್ಲ ಇವನ್ನ. ಅದನ್ನ ಓಪನ್ ಮಾಡಿಬಿಟ್ಟು ಇದ್ರಲ್ಲಿ ತುಪ್ಪ ಹಾಕಿ ಇಡುಮೂಡಿ ಕಟ್ತಾರೆ. ಸೊ ಓಪನ್ ಮಾಡುವಾಗ ತೋರಿಸ್ತೀನಿ. ಸ್ವಾಮಿ, ಇವಾಗ ಇಲ್ಲಿ ಎಷ್ಟು ಜನ ಸ್ವಾಮಿಗಳಿಗೆ ಮನೆ ಬಿಡಿಸ್ತಾ ಇರೋದು?
ಸ್ವಾಮಿ ಇಲ್ಲಿ ಮೂರು ಜನ, ಮಹೇಶ ಸ್ವಾಮಿಗಳು, ವೆಂಕಟೇಶ ಸ್ವಾಮಿಗಳು, ಸಚಿನ್ ಸ್ವಾಮಿಗಳು.
ಇವಾಗ ವೆಂಕಟೇಶಣ್ಣ ಸ್ವಾಮಿ ಅವರ ಮನೆಯವರು ಎಲ್ಲ ಸ್ವಾಮಿಗಳಿಗೂ ಪಾದ ತೊಳಿತವ್ರೆ.
ವಾಸನೆ ಶ್ರೀ ಸ್ವಾಮಿ ಹದಿನೆಂಟು ಮೆಟ್ಟಿಲೇ, ಹದಿನೆಂಟು ಮೆಟ್ಟಿಲ ಒಡೆಯನೇ, ಜಾತಿ ರಾಜನೇ ಸ್ವಾಮಿ ಅಯ್ಯಪ್ಪ ಸ್ವಾಮಿ ದಿಂತಕ ತೋಂ ತೋಂ ಸ್ವಾಮಿ ದಿಂತಕ ತೋಂ ತೋಂ ಅಯ್ಯಪ್ಪ ದಿಂತಕ ತೋಂ ತೋಂ ಅಯ್ಯಪ್ಪ ದಿಂತಕ ತೋಂ ತೋಂ ಸ್ವಾಮಿಯಪ್ಪ ಶರಣಮಪ್ಪ ಬತ್ತೀವಪ್ಪ ಕರ್ಕೋಳಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಸ್ವಾಮಿ ಅಯ್ಯಪ್ಪ.
ಇವಾಗ ಮನೆ ಬಿಡ್ತಾರೋ ಮೂರು ಜನ ಸ್ವಾಮಿಗಳು ಅವ್ರ ಮನೇಲಿರೋ ಅಷ್ಟು ಜನ ಸ್ವಾಮಿಗಳನ್ನ ಪಾದ ಎಲ್ಲ ತೊಳೆದು ಪಾದ ಪೂಜೆ ಮಾಡ್ತಿದ್ದಾರೆ. ಹೊರಗಡೆ ಸ್ವಾಮಿಗಳ ತಂದೆ ತಾಯಿ ಮತ್ತು ಅವರ ಬಂಧು ಬಳಗ ಅವರಿಗೆಲ್ಲ ಪಾದ ಪೂಜೆ ಎಲ್ಲ ಮಾಡಿ ಇವಾಗ ಒಳಗಡೆ ಬಂದವ್ರೆ. ಮನೆ ಒಳಗಡೆ ಬಂದು ಏನು ಮಾಡ್ತಾರೆ ಅಂದರೆ ಮನೇಲಿರೋ ದೇವ್ರ ಫೋಟೋಗಳಿಗೆಲ್ಲ ಪೂಜೆ ಮಾಡಿ, ಮತ್ತು ಇಲ್ಲಿ ಏನು ಕಾಣ್ತಿದೆ ಇಡುಮುಡಿ ಬ್ಯಾಗು, ಇದಕ್ಕೆ ಪೂಜೆ ಮಾಡ್ಕೊಂಡು ಇಲ್ಲಿಂದ ಮನೆ ಬಿಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಹೋಯ್ತೀನಿ ಹೋಯ್ತೀನಿ.
ಸ್ವಾಮಿ ಬರ್ತೀನೋ ಹೋಗ್ತೀನೋ ಕರೆಕ್ಟಾಗಿ ಹೇಳಿಸ್ರಿ ಅವ್ರಿಗೆ. ಇವರು ಒಬ್ಬೊಬ್ರಿಗೆ ಒಂದೊಂದು ಥರ ಹೇಳಿಸ್ತವ್ರೆ. ಅವರು ಈ ಮಣಿಕಂಠ ಸ್ವಾಮಿ ನೋಡ್ರೆ ಬರ್ತೀನಿ ಬರ್ತೀನಿ ಅನ್ನಿಸ್ತವ್ರೆ, ನೀವು ನೋಡ್ರೆ ಹೋಗ್ತೀನಿ ಹೋಗ್ತೀನಿ ಅನ್ನಿಸ್ತಾ ಇದ್ದೀರಾ ನೋಡ್ರಿ. ಮನುಸ್ವಾಮಿ ಮತ್ತು ಸಿದ್ದೇಶ ಸ್ವಾಮಿ ಇಬ್ಬರು ಸೇರ್ಕೊಂಡು ತೆಂಗಿನಕಾಯಿನ ನೆತ್ತಿ ಕಣ್ಣು ಅದನ್ನು ನೋಡಿಬಿಟ್ಟು ತೂತ ಮಾಡ್ತಾರೆ. ಬಟ್ ಇವರಿಬ್ಬರಿ ಸ್ವಾಮಿಗಳಿಗೂ ಕನ್ಫ್ಯೂಷನ್ ಆಗ್ತಿದೆ ಅಲ್ವಾ ಸ್ವಾಮಿ?
ಹ್ಞೂ ಸ್ವಾಮಿಗಳೇ, ಕನ್ಫ್ಯೂಷನ್ ಆಗ್ತೈತೆ.
ಟೆಕ್ನಾಲಜಿ ಯೂಸ್ ಮಾಡೋಕ್ಕೆ ಡ್ರಿಲ್ಲರ್ ತಂದಿರೋ, ಕರೆಂಟ್ ಇಲ್ಲ. ನಾವು ನಾನು ಮಾಲೆ ಹಾಕಿದಾಗ ಸ್ವಾಮಿ ಇದನ್ನ ಕೈಯಲ್ಲಿ ಉಜ್ಜಿದ್ವಿ.
ಕೈಯಲ್ಲಿ
ನೈಟು ಟೆಕ್ನಾಲಜಿ ಯೂಸ್ ಮಾಡಿ ಅದಕ್ಕೂ ಮಿಷಿನ್ ತಂದಿರಂತೆ, ಮಿಷಿನ್ ತಂದು ಉಜ್ಜೋರೆ.
ಇವಾಗ
ಬಟ್ ಈ ನೆತ್ತಿ ಕಣ್ಣು ನೋಡಿ ಹೋಲ್ ಮಾಡೋದು ಒಂಚೂರು ಕಷ್ಟ, ಕನ್ಫ್ಯೂಷನ್ ಆಗುತ್ತೆ.
ಕಷ್ಟನೇ,
ಕಷ್ಟ ಏನಿಲ್ಲ, ಕನ್ಫ್ಯೂಷನ್ ಜಾಸ್ತಿ. ಪುಳ್ಳಿಯಣ್ಣ ಸ್ವಾಮಿಯವರು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತವ್ರೆ.
ನೋಡಿ ಸ್ವಾಮಿ, ಇದು ಕಾಯಿ ಕರೆಕ್ಟ್ ಆಗಿದೆ, ನೆತ್ತಿಗಣ್ಣು ಇದು, ಇದರಿಂದ ಮಾಡ್ಬೋದು.
ಹಾಂ
ಒಂದು ನೋಡಿ, ಇದು ಸ್ವಲ್ಪ ಇದಿದೆ, ಅದರಿಂದ ಇದ್ರಾಗ ಗೊತ್ತಾಗಲ್ಲ.
ಹಾಂ.
ಅದನ್ನ ನಾವು ನಿಧಾನಕ್ಕೆ ನೋಡಿ ನೋಡಿ ಇದು ಹೊಡಿಬೇಕು. ಇವೆರಡು ಸೇಮ್ ನೋಡ್ಕೊಂಡ್ಬಿಟ್ಟು ಇದು ಹೊಡಿಬೇಕು, ನೆತ್ತಿಗಣ್ಣು ಅಂದ್ಬಿಟ್ಟು.
ಸಮಯ. ಇದೊಂದು ಚೀಲದಲ್ಲಿ ಹಾಕೊಂಡ್ರೆ ಸರಿ ಹೋಗುತ್ತೆ ಸಮಯ, ಇಲ್ಲಾಂದ್ರೆ.
ಇವಾಗ ಇಲ್ಲಿ ಮಣಿಕಂಠ ಸ್ವಾಮಿ ಮತ್ತು ಜೀವನ್ ಸ್ವಾಮಿಯವ್ರಿಗೆ ಮನೆ ಬಿಡ್ಸೋಕ್ಕೆ ಬಂದವ್ರೆ ಎಲ್ಲ ಸ್ವಾಮಿಗಳು. ಇವಾಗ ನಮ್ಮನೆ ಸ್ವಾಮಿಗಳನ್ನ ಮನೆ ಬಿಡ್ಸೋಕ್ಕೆ ಎಲ್ಲ ಸ್ವಾಮಿಗಳು ಬಂದವ್ರೆ. ನಮ್ಮ ಸ್ವಾಮಿಗಳು ಬಂದಿರೋ ಅಷ್ಟು ಜನ ಸ್ವಾಮಿಗಳ ಪಾದ ತೊಳಿತವ್ರೆ ಇವಾಗ.
ಸ್ವಾಮಿ ರಾಜನೇ, ಶ್ರೀ ಸ್ವಾಮಿಯೇ, ಹೋದವನೇ, ಬಂದವನೇ, ಹಾಲು ತಂದವನೇ, ವೈರನ ತೀರಿಸಿದವನೇ, ಶ್ರೀ ಸ್ವಾಮಿಯೇ, ಅಪ್ಪ ಸ್ವಾಮಿಯೇ, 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 ಸ್ವಾಮಿಯೇ.
ಇವಾಗ ನಮ್ಮನೆ ಸ್ವಾಮಿಗಳನ್ನ ಮನೆ ಬಿಡ್ಸೋಕ್ಕೆ ಎಲ್ಲ ಸ್ವಾಮಿಗಳು ಬಂದವ್ರೆ. ನಮ್ಮ ಸ್ವಾಮಿಗಳು ಬಂದಿರೋ ಅಷ್ಟು ಜನ ಸ್ವಾಮಿಗಳ ಪಾದ ತೊಳಿತವ್ರೆ ಇವಾಗ.
ಹೊರಗಡೆ ಸ್ವಾಮಿಗಳಿಗೆ ಪೂಜೆ ಮಾಡ್ತವ್ರೆ ನಮ್ಮ ಮನೆಯವರು. ನಾನು ಮತ್ತು ನಮ್ಮ ಹರೀಶ್ ಅಣ್ಣವರು ಹೂವನ ತುಂಬ ದೊಡ್ಡದಾಗಿರೋ ಹಾರನ ಚಿಕ್ಕದಾಗಿ ಮಾಡ್ತವ್ರೆ. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು ಈ ಥರ ಮಾಡ್ಬೋದು ಅನ್ನೋದು ನನಗೆ ಇವಾಗಲೇ ಗೊತ್ತಾಗಿದ್ದು.
ಸ್ವಾಮಿ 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 ಚಿತ್ತನೇ ಸ್ವಾಮಿ ಸ್ವಾಮಿ.
ಒಂದು ಐವತ್ತು, ಒಂದು ಐವತ್ತು. ಇವಾಗ ಮನೆ ಒಳಗೆ ದೇವ್ರ ಫೋಟೋ ಮತ್ತು ಸ್ವಾಮಿಗಳ್ದು ಇಡಿಮುಡಿ ಬ್ಯಾಗಿಗೆ ಪೂಜೆ ಮಾಡ್ತಾರೆ.
ಎದ್ದು ಬಾರಯ್ಯಪ್ಪ ಎದ್ದು ಬಾರೋ, ಎದ್ದು ಬಿದ್ದು ಬೇಡುವೆವು ಎದ್ದು ಬಾರೋ, ಎದ್ದು ಬಾರಯ್ಯಪ್ಪ ಎದ್ದು ಬಾರೋ, ಮಣಿಕಂಠ ಸ್ವಾಮಿ ರೂಪದಲ್ಲಿ ಎದ್ದು ಬಾರೋ.
ಪ್ರತಿಯೊಬ್ಬ ಸ್ವಾಮಿಗೂ ಮನೆ ಬಿಡಿಸಿದಾಗ ಮನೆ ಒಳಗಡೆಯಿಂದ ಹೊರ್ಗಡೆವರೆಗೂ ಕರ್ಪೂರ ಹಚ್ಚುತ್ತಾರೆ. ಏನಕ್ಕೆ ಕರ್ಪೂರ ಹಚ್ಚುತ್ತಾರೆ ಅಂದರೆ Ayyappa Swamy ಕರ್ಪೂರ ಪ್ರಿಯ. ಸೊ ಅದಕ್ಕೆ ಮನೆ ಬಿಡಿಸಿದಾಗ ಪ್ರತಿಯೊಬ್ಬ ಸ್ವಾಮಿ ಮನೆಯಲ್ಲೂ ಮನೆ ಒಳಗಡೆಯಿಂದ ಹೊರ್ಗಡೆವರೆಗೂ ಕರ್ಪೂರ ಹಚ್ಚುತ್ತಾರೆ.
ಓಂ ಶ್ರೀ ಹರಿಹರ ಸುತಾನಂದ ಚಿತ್ತನಯ್ಯನಯ್ಯನಪ್ಪ.
ಇವಾಗ ಸುದೀಪ ಸ್ವಾಮಿಯವ್ರಿಗೂ ಮನೆ ಬಿಡಿಸ್ತಾ ಇದ್ದೀವಿ ನೋಡ್ರಿ. ಇಲ್ಲೂ ಕೂಡ ಕರ್ಪೂರ ಹಚ್ಚುತ್ತವ್ರೆ ಎಲ್ಲ ಸ್ವಾಮಿಗಳು ಸೇರ್ಕೊಂಡು.
ಕೋಳಪ್ಪ ಹಿಡ್ದನ್ನ ಎತ್ತಿಕೊಡಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ, ದೇವನ್ ದೇವ, ಬಸವ ದೇವ, ಸ್ವಾಮಿ ಅಯ್ಯಪ್ಪ ಸ್ವಾಮಿ ಪಾದ ಸ್ವಾಮಿ ಪಾದ ಅಯ್ಯಪ್ಪ ಪಾದ ಅಯ್ಯಪ್ಪ ಪಾದ ಸ್ವಾಮಿ.
ಇವಾಗ ಎಲ್ಲ ಸ್ವಾಮಿಗಳ್ದು ಮನೆ ಬಿಡಿಸ್ಕೊ ಬಂದಿದ್ದಾಯಿತು. ಇನ್ನೇನು ಇರುಮುಡಿ ಕಟ್ಟೋಕ್ಕೆ ಇವಾಗ ಶುರು ಮಾಡ್ತಾರೆ. ಸೊ ಅದಕ್ಕೆ ಇರುಮುಡಿ ಕಟ್ಟೋ ಮುಂಚೆ ಎಲ್ಲ ಸ್ವಾಮಿಗಳು ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಬಂದು ವಿಭೂತಿ, ಗಂಧ ಮಾಲೆಗೆ ಮತ್ತು ಮೈಗೆ ಹಚ್ಕೊಂತವ್ರೆ. ಇವಾಗ ಇಡುಮುಡಿ ಕಟ್ಟೋ ಕಾರ್ಯ ಪ್ರಾರಂಭ ಆಗ್ತಿದೆ. ಮೊದಲನೇದು ಇಡುಮುಡಿ ಬಂದು ಕನ್ಯಾಸ್ವಾಮಿಗಳ್ದು. ಒಟ್ಟು ಮೂರು ಜನ ಗುರುಸ್ವಾಮಿಗಳು ಇದ್ದರು ಈ ಸತಿ. ಆದರೆ ಒಬ್ಬರು ಸ್ವಾಮಿ ತಮ್ಮ ಪರ್ಸ್ನಲ್ ಪ್ರಾಬ್ಲಮಿಂದ ಮಾಲೆ ಹಾಕಿಲ್ಲ. ಇನ್ನು ಇಬ್ಬರು ಸ್ವಾಮಿಗಳು ಅವರೇ. ಒಬ್ಬರು ವಿನೋಣ್ಣ ಸ್ವಾಮಿ ಮತ್ತು ಯೋಗಿ ಅಣ್ಣ ಸ್ವಾಮಿಗಳು. ಅವರೇ ಈ ಸತಿ ಗುರುಸ್ವಾಮಿಯಾಗಿ ಇಡುಮುಡಿನ ಕಟ್ತವ್ರೆ.
ಪದ್ಮಶ್ರೀನವರೆಗೂ ಇಡ್ಮುಡಿ ನಡೀತಾ ಐತೆ, ಬರ್ಬೇಕು ಸ್ವಾಮಿಗಳೆಲ್ಲ. ಸ್ವಾಮಿಗಳೆಲ್ಲ ಈ ಕಡೆ ಬಂದ್ಬಿಡಿ.
ನಮ್ಮೂರಲ್ಲಿ ತುಂಬ ವರ್ಷದಿಂದ ಮಾಲೆ ಹಾಕ್ತಾಯಿದ್ದೀವಿ. ಆದರೆ ಎಷ್ಟು ವರ್ಷದಿಂದ ಹಾಕ್ತಾಯಿದ್ದೀವಿ ಅನ್ನೋದು ಕರೆಕ್ಟಾಗಿ ನನಗೆ ಗೊತ್ತಿಲ್ಲ. ಆದರೆ ಇಷ್ಟು ವರ್ಷದಲ್ಲಿ ಫಸ್ಟು ಟೈಮು ಒಂದು ಹೆಣ್ಣು ಸ್ವಾಮಿ ನಮ್ಮೂರಲ್ಲಿ ಮಾಲೆ ಹಾಕಿರೋದು ಇವರೇ ಫಸ್ಟು. ಇವ್ರ ಹೆಸರು ಪದ್ಮಶ್ರೀ ಸ್ವಾಮಿ ಅಂತ. ಇವಾಗ ಇವ್ರದ್ದೇ ಫಸ್ಟು ಇಡುಮುಡಿ ಕಟ್ತಾ ಇರೋದು. ಇನ್ನೂ ತುಂಬ ಜನ ಕನ್ಯಾಸ್ವಾಮಿಗಳು ಇದ್ದಾರೆ, ಆದರೆ ಇವರು ಹೆಣ್ಣು ಸ್ವಾಮಿ ಆಗಿರೋದ್ರಿಂದ ಇವರಿಂದನೇ ಫಸ್ಟ್ ಇರುಮುಡಿ ಕಟ್ಕೊಂಡು ಪ್ರಾರಂಭ ಮಾಡ್ತವ್ರೆ. ಒಂದು ತುಪ್ಪದ ಕಾಯಿ ಮಾಲೆ ಹಾಕಿರೋ ಸ್ವಾಮಿಗಳಿಂದನೇ ತುಂಬಿಸಿ ಆ ಸ್ವಾಮಿಗೆ ಹಾಕ್ತಾರೆ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ದಿಂದಕತೋಂ ಸ್ವಾಮಿ ದಿಂದಕತೋಂ ಅಯ್ಯಪ್ಪ ದಿಂದಕತೋಂ ಅಯ್ಯಪ್ಪ.
ಸ್ವಾಮಿ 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 ಓಂ ಶ್ರೀ ಹರಿಹರ ಸುತಾನಂದ ಚಿತ್ತನಯನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.